ನನ್ನ ಹೆಸರು ರಜನಿ ಅಂತ ಹೇಳ್ಬಿಟ್ಟು, ನಾನಿಲ್ಲಿ ಹೊನ್ನಮ್ಮ ಮಂತ್ರಾಲಯಕ್ಕೆ ನಾನು 3 ವಾರದಿಂದ ಬರ್ತಾ ಇದ್ದೀನಿ. ನನಗೆ ಸ್ವಲ್ಪ ಒಂದು ಪರ್ಸನಲ್ ಇಶ್ಯೂಸ್ ಇತ್ತು. ಸೊ ಅದನ್ನ ನಾನು ಗುರುಗಳ ಹತ್ರ ಕೇಳಿದಾಗ ಅವರು 7 ವಾರಗಳು ನನಗೆ ದೀಪ ಹಚ್ಲಿಕ್ಕೆ ಹೇಳಿದ್ರು. ಈಗ 3 ವಾರದಿಂದ ನಾನು ಬರ್ತಾ ಇದ್ದೀನಿ. ಸೊ ತುಂಬಾ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ. ಸೊ ಪರ್ಸನಲ್ ಆಗಿ ಸ್ವಲ್ಪ ದುಡ್ಡಿನ ಅಮೌಂಟ್ ಸಮಸ್ಯೆಗಳಾಗ್ಲಿ, ತುಂಬಾ ಸಮಸ್ಯೆಗಳಿತ್ತು. ಸೊ ಎಲ್ಲದೂ ಸ್ವಲ್ಪ ಸ್ವಲ್ಪವಾಗಿ ಕ್ಲಿಯರ್ ಆಗಿದೆ ನನಗೆ. ನಾನು 3 ವಾರದಿಂದ ವಾರದಲ್ಲಿ ಒಂದಿನ ಬರಕ್ ಹೇಳಿದ್ರು, ನಾನು 3 ವಾರದಿಂದ ಬರ್ತಾ ಇದ್ದೀನಿ. ಕಾಯಿ ಸಂಕಲ್ಪ ಇಲ್ಲ, ದೀಪ ಹಚ್ಲಿಕ್ಕೆ ನನಗೆ ಹೇಳಿದ್ದಾರೆ. ಹಾ ಹೌದು, ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಿದೆ. ರಾಯರ ಬಗ್ಗೆ ಏನ್ ಹೇಳೋದು, ರಾಯರ್ ಅಂದ್ರೆ ನಂಬಿಕೆ, ನಂಬಿದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ. ದೇವ್ರೇ ಇಲ್ಲ ಅಂತ ಅನ್ನೋರ್ಗೆ ಏನು ಹೇಳಕ್ಕಾಗಲ್ಲ. ದೇವ್ರೇ ಇಲ್ಲ ಅಂತ ಅನ್ನೋರು ನಾಳೆ ದಿನ ದೇವ್ರೇ ಇದೆ ಅಂತ ಒಂದಿನ ಹೇಳೋ ದಿನ ಬಂದೇ ಬರುತ್ತೆ. ಒಳ್ಳೇದಾಗಿರಲ್ಲ ಅಂತಂದ್ರೆ ಅವ್ರಿಗೆ ಸಿಗದೆ ಇಲ್ದೇ ಇರೋದನ್ನ ಅವ್ರು ದೇವ್ರ ಹತ್ರ ನನಗ್ ಬೇಕೇ ಬೇಕು ಅಂತ ಕೇಳಿದಾಗ ಅದು ಸಿಗೋದಕ್ಕೆ ಹೆಂಗ್ ಸಾಧ್ಯ? ಅವ್ರಿಗೆ ಕಷ್ಟ ಅದು ಹಾಗೆ ಆಗುತ್ತೆ. ಸಿಗುವಂತ ನಮಗ್ ಒಳ್ಳೇದಾಗುತ್ತೆ ಅಂತಂದ್ರೆ ಅವ್ರ ಹತ್ರ ಕೇಳೋ ಅವಶ್ಯಕತೆನೇ ಇಲ್ಲ. ಅದು ಅವರೇ ತಾನಾಗೇನೆ ಕೊಡ್ತಾರೆ. ಯಾವ್ದೇ ಒಂದನ್ನಾಗ್ಲಿ ಅದ್ ನಿಮಗ್ ಸಿಗುತ್ತೆ, ಒಳ್ಳೇದಾಗುತ್ತೆ ಅನ್ನೋದಾಗಿದ್ರೆ ರಾಯರೇ ಕೊಡ್ತಾರೆ ಅದನ್ನ. ಬೇರೆ ಭಕ್ತಾದಿಗಳಿಗೆ ಏನೇ ಸಮಸ್ಯೆ ಇದ್ರೂನು ಬನ್ನಿ, ಗುರುಗಳು ಇರ್ತಾರೆ. ಪ್ರತಿಯೊಂದು ರಾಯರ ದೇವಸ್ಥಾನದಲ್ಲೂ ಅಲ್ಲಿ ಗುರುಗಳು ಇರ್ತಾರೆ. ಅವ್ರ ಹತ್ರ ಕೇಳಿ, ಅವ್ರು ಹೇಳ್ತಾರೆ ಪರಿಹಾರ ಈ ತರ ಮಾಡಿ, ಇಷ್ಟು ದಿನಗಳು ಮಾಡಿ, ಇಷ್ಟು ವಾರಗಳು ಮಾಡಿ ಅಂತ ಅವ್ರು ಹೇಳ್ತಾರೆ. ಅದನ್ನ ಪಾಲಿಸ್ಕೊಂಡೋದ್ರೆ ಖಂಡಿತವಾಗ್ಲೂನು ಪ್ರತಿ ಸಮಸ್ಯೆಗೆ ಪರಿಹಾರ ಇಲ್ಲದೆ ಇರೋ ಸಮಸ್ಯೆ ಯಾವುದೂ ಇಲ್ಲ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇದೆ. ಸೊ ಕೇಳಿದಾಗ ಇಲ್ಲಿ ಅದೇ ರೀತಿಯಾಗಿ ನಡ್ಕೊಂಡಾಗ ಎಲ್ಲಾ ಸಮಸ್ಯೆಗೂ ಪರಿಹಾರ ಖಂಡಿತ ಸಿಕ್ಕೇ ಸಿಗುತ್ತೆ.